ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಗರುಡ ಪುರಾಣ ಸಾರೋದ್ಧಾರ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ದಶದಿನಗಳ ಕರ್ತವ್ಯ ನಿರೂಪಣೆ ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಗರುಡನು ಪರಮಾತ್ಮನನ್ನು ಕುರಿತು ಕೇಳುತ್ತಾನೆ, ಕೇಶವ, ಹತ್ತು ದಿನದ ವಿಧಿಯನ್ನು ಹೇಗೆ ಮಾಡಬೇಕು? ಮಕ್ಕಳಿಲ್ಲದಿದ್ದರೆ ಯಾರು ಕ್ರಿಯೆಯನ್ನು ಮಾಡಬೇಕು ಹೇಳೆಂದು ಪ್ರಶ್ನೆ ಮಾಡಿದನು. ಶ್ರೀ ಪರಮಾತ್ಮನು ಹೇಳುತ್ತಾನೆ, ಎಲೋ ಗರುಡನೆ, ಸತ್ಪುತ್ರನು ಏನು ಮಾಡಿದರೆ ಪಿತೃಋಣದಿಂದ ಮುಕ್ತನಾಗುತ್ತಾನೋ ಅಂಥ ದಶದಿನ ವಿಧಿಯನ್ನು ಹೇಳುತ್ತೇನೆ ಕೇಳು ಎಂದು ಹೇಳಲಾರಂಭಿಸಿದನು. ಪುತ್ರನು ಶೋಕವನ್ನು ಮಾಡದೆ ಧೈರ್ಯವನ್ನು ತಾಳಿ ಕಣ್ಣೀರನ್ನು ಹಾಕದೆ ಪಿಂಡದಾನಾದಿಗಳನ್ನು ಮಾಡಬೇಕು. ಯಾಕೆಂದರೆ ಬಂಧುಗಳು ದುಃಖಿಸಿ ಕಣ್ಣು ಮೂಗುಗಳಿಂದ ಮಲವನ್ನು ಸುರಿಸಿದರೆ ಮೃತಪಟ್ಟವನಿಗೆ ಅದನ್ನು ತಿನ್ನಬೇಕಾಗುವುದು. ಆದ್ದರಿಂದ ನಿಷ್ಪ್ರಯೋಜನವಾದ ದುಃಖವನ್ನು ಮಾಡಬಾರದು. ಮುಂದಿನ ಕೆಲವು ಶ್ಲೋಕಗಳಲ್ಲಿ ದುಃಖವು ನಿಷ್ಪ್ರಯೋಜನ ಎಂಬುದನ್ನು ಉಪಪಾದಿಸುತ್ತಾರೆ ಅಥವಾ ಅದನ್ನು ನಿರೂಪಿಸುತ್ತಾರೆ. ಒಬ್ಬ ಬೇಡುವವನು ಒಬ್ಬನನ್ನು ಬೇಡುವಾಗ ಕೊಡದಿದ್ದರೆ ಸ್ವಲ್ಪ ಅತ್ತರೆ ಅವನು ಏನನ್ನಾದರೂ ಕೊಡಬಹುದು. ಆದರೆ ಮೃತಿಯ ನಂತರದಲ್ಲಿ ಮೃತನನ್ನು ಕುರಿತು ಅತ್ತರೆ ಎಷ್ಟು ಸಾವಿರ ವರ್ಷಗಳಾದರೂ ಸತ್ತವನು ಬದುಕಿ ಬರುವುದಿಲ್ಲ. ಹುಟ್ಟಿದವನಿಗೆ ಸಾವು ನಿಶ್ಚಿತವೆಂಬುದು, ಹುಟ್ಟಿದವನಿಗೆ ಸಾವು ಸತ್ತವನಿಗೆ ಜನ್ಮವೆಂಬುದು ನಿಶ್ಚಿತ. ಆದ್ದರಿಂದ ಫಲವಿಲ್ಲದ ದುಃಖವನ್ನು ಪಂಡಿತನು ಮಾಡಬಾರದು. ದೈವ ಪ್ರಯತ್ನವಾಗಲಿ ಮಾನುಷ ಪ್ರಯತ್ನವಾಗಲಿ ಯಾವುದರಿಂದಲೂ ಮರಣ ಹೊಂದಿದವನನ್ನು ತರಿಸಲಾಗುವುದಿಲ್ಲ. ನಿತ ನಿಯತವಾಗಿ ಆಗುವ ಪದಾರ್ಥಗಳು ಅಂದರೆ ದುಃಖವು ಆಗದಿರುವ ಹಾಗೆ ಮಾಡಲು ಸಾಧ್ಯವಿದ್ದಿದ್ದರೆ ದಮಯಂತಿ ನಳರು, ಸೀತಾರಾಮರು, ಧರ್ಮರಾಜನೇ ಮೊದಲಾದ ಪಾಂಡವರು ಯಾವ ದುಃಖಕ್ಕೂ ಈಡಾಗುತ್ತಿರಲಿಲ್ಲ. ಜೂಜಾಟ ಮೂಲಕವಾಗಿ ದಮಯಂತಿ ನಳರು ಕಾಡು ಪಾಲಾಗಿ ಅಲ್ಲಿಯೂ ಪರಸ್ಪರ ವಿಯುಕ್ತರಾಗಿ ವರ್ಷದವರೆಗೂ ಭೇಟಿಯಾಗಲಿಲ್ಲ. ತಂದೆಯ ಸತ್ಯ ಪರಿಪಾಲನೆಗಾಗಿ ರಾಮನು ಸೀತೆಯನ್ನು ಕೂಡಿಕೊಂಡು ಹದಿಮೂರು ವರ್ಷ ಕಾಡಿನಲ್ಲಿ ವಾಸ ಮಾಡಿ ಸೀತೆಯನ್ನು ಕಳೆದುಕೊಂಡು ಕೊನೆಗೆ ರಾಕ್ಷಸರ ಜೊತೆಗೆ ಯುದ್ಧ ಮಾಡಬೇಕಾಯಿತು.
ಹೆಚ್ಚೇನು, ಯಾವಾತನಿಗೂ ಯಾವುದರಿಂದಲೂ ಅಂದರೆ ಬಂಧು, ಧನ, ಭೂಮಿ, ವಸ್ತುಗಳಿಂದಲೂ ನಿಯತ ಸಂಬಂಧವೂ ಇರುವುದಿಲ್ಲ, ಸಂಬಂಧವು ಅಳಿಯದಿರುವುದಿಲ್ಲ. ನಮ್ಮ ಜೊತೆಗೆ ಯಾವಾಗಲೂ ಇರತಕ್ಕ ದೇಹದ ಸಂಬಂಧವೂ ಕೂಡ ನಷ್ಟವಾಗುವುದು ಎಂದ ಮೇಲೆ ಬಿಟ್ಟಿರುವ ವಸ್ತುಗಳ ಪಾಡೇನು? ಹೇಗೆ ಪ್ರಯಾಣಿಕನು ದಾರಿಯಲ್ಲಿ ಸಿಕ್ಕಿದ ಮರಗಳ ನೆರಳನ್ನು ಸ್ವಲ್ಪ ಆಶ್ರಯಿಸಿ ವಿಶ್ರಮಿಸಿ ಪುನಃ ಅದನ್ನು ಬಿಟ್ಟು ಹೇಗೆ ತೆರಳುತ್ತಾನೋ ಹಾಗೆ ಪದಾರ್ಥಗಳ ಸಂಬಂಧ ಸ್ವಲ್ಪ ಕಾಲವೇ ಇರುವುದು. ಬೆಳಗ್ಗೆ ನಾವು ಮಾಡಿದ ಒಳ್ಳೆ ಅನ್ನ ಪಲ್ಯ ಭಕ್ಷ್ಯಗಳು ಸಾಯಂಕಾಲವಾಗುವಾಗ ಅದು ಹಾಳಾಗಿ ತಿನ್ನಲಾಗುವುದಿಲ್ಲ, ಬೆಳಗ್ಗಿನ ಹಾಗೆ ಇರುವುದಿಲ್ಲ. ಹೀಗಿದ್ದ ಮೇಲೆ ಆ ಅನ್ನಾಹಾರಗಳಿಂದ ಬೆಳೆದ ದೇಹವು ಹಿಂದಿನ ಹಾಗೆ ಇರುತ್ತದೆಯೇ? ಇರಲು ಸಾಧ್ಯವಿಲ್ಲ. ಆದ್ದರಿಂದ ಈ ರೀತಿಯಾದ ದುಃಖಕ್ಕೆ ಪರಿಹಾರಕ ಮದ್ದು ಎಂದರೆ ವಿಚಾರ ಮಾಡಿ ತಿಳಿದುಕೊಳ್ಳುವುದು. ದುಃಖವು ಅಜ್ಞಾನದಿಂದ, ಈ ಅಜ್ಞಾನವನ್ನು ಬಿಟ್ಟು ಮಕ್ಕಳು ಕ್ರಿಯೆಯನ್ನು ಮಾಡಬೇಕು. ಮಕ್ಕಳಿಲ್ಲದಿದ್ದರೆ ಕ್ರಮದಿಂದ ಹೆಂಡತಿಯು, ಅವಳಿಲ್ಲದಿದ್ದರೆ ಅಣ್ಣ ತಮ್ಮಂದಿರು, ಬ್ರಾಹ್ಮಣನಾದ ಶಿಷ್ಯನು, ಸಪಿಂಡನು, ಅಣ್ಣ ತಮ್ಮಂದಿರ ಮಕ್ಕಳು, ಮೊಮ್ಮಕ್ಕಳು ದಶಾಹಾದಿ ಕ್ರಿಯೆಗಳನ್ನು ಮಾಡಬಹುದು. ಒಂದು ತಂದೆಗೆ ಹುಟ್ಟಿದ ಮಕ್ಕಳಲ್ಲಿ ಒಬ್ಬನೇ ಮಕ್ಕಳಿದ್ದರೆ ಎಲ್ಲರೂ ಮಕ್ಕಳುಳ್ಳವರಂತೆ ಹೀಗೆಂದು ಮನುವಚನವಿದೆ. ಒಬ್ಬನಿಗೆ ಬಹಳ ಮಂದಿ ಹೆಂಡತಿಯರಿದ್ದರೆ, ಒಬ್ಬಳಿಗೆ ಮಗನಿದ್ದರೆ ಎಲ್ಲರಿಗೂ ಮಗನಿದ್ದಂತೆ ಅವನೊಬ್ಬನೇ ಎಲ್ಲರಿಗೂ ಕ್ರಿಯೆಯನ್ನು ಮಾಡಬಹುದು. ಇವರು ಯಾರೂ ಇಲ್ಲದಿದ್ದರೆ ಮಿತ್ರನು ಅಥವಾ ಪುರೋಹಿತನು ಮಾಡಬೇಕು. ಕ್ರಿಯೆಯನ್ನು ನಿಲ್ಲಿಸಬಾರದು. ಹೆಂಗಸಾಗಲಿ ಗಂಡಸಾಗಲಿ ಮಿತ್ರನ ಕ್ರಿಯೆಯನ್ನು ಮಾಡಿದರೆ ಅನಾಥನ ಕ್ರಿಯೆಯನ್ನು ಮಾಡಿದ ಪ್ರಯುಕ್ತ ಕೋಟಿ ಯಜ್ಞದ ಫಲ ಬರುವುದು. ಮಗನು ತಂದೆಗೆ ಕ್ರಿಯೆಯನ್ನು ಮಾಡಬೇಕೇ ವಿನಃ ಬಹಳ ಮಕ್ಕಳಿರುವಾಗ ದೊಡ್ಡ ಮಗನು ಮೃತಪಟ್ಟರೂ ಸ್ನೇಹದಿಂದ ತಂದೆಯು ಮಗನಿಗೆ ಕ್ರಿಯೆಯನ್ನು ಮಾಡಬಾರದು. ಹಿರಿಯ ಮಗನೇ ಪಾಲಾಗಿದ್ದರೂ ಸಹ ದಶಾಹ ಕ್ರಿಯೆಯನ್ನು, ಷೋಡಶ ಮಾಸಿಕವನ್ನು, ಸಪಿಂಡೀಕರಣವನ್ನು ಮಾಡಬೇಕು. ಸಾಂವತ್ಸರಿಕ ಶ್ರಾದ್ದವನ್ನಾದರೂ ಪಾಲಾಗಿದ್ದರೆ ಬೇರೆ ಬೇರೆ ಮಾಡಬೇಕು. ಆದ್ದರಿಂದ ಹಿರೇ ಮಗನು ಭಕ್ತಿಯಿಂದ ಒಪ್ಪತ್ತು ಊಟವನ್ನು ಮಾಡುತ್ತಾ ಶುಚಿಯಾಗಿ ಭೂಮಿಯಲ್ಲಿ ಶಯನ ಮಾಡಿದವನಾಗಿ ಪರಮಾತ್ಮನಲ್ಲಿ ಆಸಕ್ತನಾಗಿ ಕ್ರಿಯೆಯನ್ನು ಮಾಡಬೇಕು.
ಹೀಗೆ ಪಿತೃಗಳ ಕ್ರಿಯೆಯನ್ನು ಮಾಡಿದರೆ ಭೂಮಿಗೆ ಏಳು ಪ್ರದಕ್ಷಿಣೆ ಬಂದ ಫಲವನ್ನು ಹೊಂದುವನು. ಈ ರೀತಿಯಾಗಿ ನಿಯಮದಿಂದ ಒಂದು ವರ್ಷದವರೆಗೆ ಕ್ರಿಯೆ ಮಾಡಿದರೆ ಗಯಾಶ್ರಾದ್ದ ಮಾಡಿದ ಫಲ ಬರುವುದು. ನಿತ್ಯ ಕ್ರಿಯೆಯ ವಿಧಾನವು ಹೀಗಿದೆ. ಹಗಲಿನ ಮಧ್ಯಜಾಮ ಅಂದರೆ ಏಳೂವರೆ ಗಳಿಗೆ ಮೇಲೆ ಹದಿನೈದು ಗಳಿಗೆ ಒಳಗೆ ಈ ಹಗಲಿನ ಮಧ್ಯ ಜಾಮದಲ್ಲಿ ತೀರ್ಥಕ್ಷೇತ್ರ ಸರೋವರಾದಿಗಳಿಗೆ ಹೋಗಿ ಮಂತ್ರವಿಲ್ಲದೆ ಸ್ನಾನ ಮಾಡಿ ಶುದ್ಧನಾಗಿ ಮರದ ಬುಡದಲ್ಲಿ ದಕ್ಷಿಣ ಮುಖವಾಗಿ ಕೂತುಕೊಂಡು ಗೋಮಯದಿಂದ ಲೇಪಿಸಿ ಸ್ಥಂಡಿಲ ಮಾಡಿ ಎಲೆಯಲ್ಲಿ ದರ್ಭೆಯ ಕೂರ್ಚ ರೂಪನಾದ ಬ್ರಾಹ್ಮಣನನ್ನು ಪಾದ್ಯಾದಿ ಉಪಚಾರಗಳಿಂದ ಪೂಜಿಸಿ ಮುಂದೆ ಬರುವ ಅತಸಿ ಪುಷ್ಪ ಸಂಕಾಶಂ ಎಂಬ ಮಂತ್ರದಿಂದ ಪ್ರಾರ್ಥಿಸಬೇಕು. ಅದರ ಎದುರಿನಲ್ಲಿ ಇನ್ನೊಂದು ದರ್ಭಾಸನವನ್ನಿಟ್ಟು ನಾಮ ಗೋತ್ರೋಚ್ಚಾರಣ ಪೂರ್ವಕವಾಗಿ ಅನ್ನದಿಂದಾಗಲಿ ಯವದ ಹಿಟ್ಟಿನಿಂದಾಗಲಿ ಪಿಂಡದಾನವನ್ನು ಮಾಡಬೇಕು. ಅದಕ್ಕೆ ಲವಂಚ, ಗಂಧ, ದರ್ಗ, ಪುಷ್ಪ, ಧೂಪ, ದೀಪ, ನೈವೇದ್ಯ, ದಕ್ಷಿಣೆಗಳನ್ನು ಸಮರ್ಪಿಸಿ ಹಾಲು ನೀರುಗಳನ್ನು, ಹೆಚ್ಚು ಹೆಚ್ಚು ನೀರಿನ ತರ್ಪಣಗಳನ್ನು, ಕಾಕ ಬಲಿಯನ್ನು ಕೊಡಬೇಕು. ಹೆಸರು ಹೇಳಿ ಅಮುಕ ನಾಮ್ನೇ ಪ್ರೇತಾಯ ಮದ್ದತ್ತಮುಪತಿಷ್ಠತು ಎಂಬ ಮಂತ್ರ ಹೇಳಿ ಕೊಡಬೇಕು. ಪ್ರೇತ ಶಬ್ದದಿಂದ ಅನ್ನ, ವಸ್ತ್ರ, ನೀರು ಮೊದಲಾದ್ದನ್ನು ಮುಟ್ಟಿದರೆ, ಮೊದಲಾದ್ದನ್ನು ಕೊಟ್ಟರೆ ಅದು ಅನಂತವಾಗುವುದು. ಆದ್ದರಿಂದ ಸ್ತ್ರೀಗಾಗಲಿ ಪುರುಷನಿಗಾಗಲಿ ಸಪಿಂಡಿಗಿಂತ ಮುಂಚೆ ಪ್ರೇತ ಶಬ್ದವನ್ನು ಹೇಳಿಯೇ ಕೊಡಬೇಕು. ಮೊದಲನೇ ದಿನ ಯಾವುದರ ಪಿಂಡವನ್ನು ಕೊಡುತ್ತದೋ ಅದೇ ರೀತಿಯಿಂದ ಒಂಬತ್ತು ದಿನ ಪಿಂಡ ಕೊಡಬೇಕು. ಒಂಬತ್ತನೇ ದಿನ ಪಿಂಡ ಹಾಕಿ ಸಪಿಂಡರೆಲ್ಲರೂ ಹೋದವನಿಗೆ ಸ್ವರ್ಗವಾಗಲಿ ಎಂದು ತೈಲಾಭ್ಯಂಗವನ್ನು ಮಾಡಿ ಗರಿಕೆ ಅರಳುಗಳನ್ನು ಹಿಡಿದುಕೊಂಡು ಗರಿಕೆಯಂತೆ ಕುಲವೃದ್ಧಿಯಾಗಲಿ, ಅರಳಿನಂತೆ ವಿಕಾಸವಾಗಲಿ ಎಂದು ಚೆಲ್ಲುತ್ತಾ ಮುತ್ತೈದೆಯನ್ನು ಮುಂದೆ ಮಾಡಿಕೊಂಡು ಮನೆಗೆ ಪ್ರವೇಶಿಸಬೇಕು. ಹತ್ತನೇ ದಿನ ಮಾಂಸದಿಂದ ಪಿಂಡ ಹಾಕಬೇಕು. ಆದರೆ ಕಲಿಯುಗದಲ್ಲಿ ಮಾಂಸ ನಿಷಿದ್ಧವಾದ್ದರಿಂದ ಉದ್ದನ್ನು ಸೇರಿಸಿ ಪಿಂಡ ಹಾಕಬೇಕು. ಹತ್ತನೇ ದಿನದಲ್ಲಿ ಪುನಃ ದೇಶಾಚಾರದಂತೆ ಸಪಿಂಡದವರಿಗೂ ಕರ್ತೃಗಳಿಗೂ ಕ್ಷೌರವು ಕರ್ತವ್ಯವು.
ಹತ್ತು ದಿನದಲ್ಲಿಯೂ ಬ್ರಾಹ್ಮಣನಿಗೆ ಭೋಜನವನ್ನು ಹಾಕಿ ಹರಿ ಹರಿಧ್ಯಾನ ಮಾಡಿ ನಮಸ್ಕರಿಸುತ್ತಾ ಪ್ರೇತಕ್ಕೆ ಮೋಕ್ಷವಾಗಲೆಂದು ಪ್ರಾರ್ಥಿಸಬೇಕು. ಪ್ರಾರ್ಥನೆಗೆ ಮುಂದಿನ ಎರಡು ಮಂತ್ರಗಳಿವೆ. ಅತಸಿ ಪುಷ್ಪದಂತೆ ಕೋಮಲ ವರ್ಣವುಳ್ಳ ಪೀತಾಂಬರವನ್ನುಟ್ಟ ಗೋವಿಂದನನ್ನು ಯಾರು ನಮಸ್ಕರಿಸುತ್ತಾರೋ ಅವರಿಗೆ ಭಯವಿಲ್ಲ. ಆದ್ಯಂತರಹಿತನಾದ ಶಂಖ ಚಕ್ರ ಗದಾಧಾರಿಯಾದ ಅಕ್ಷಯ ಫಲಪ್ರ ಫಲಪ್ರದನಾದ ಎಲೋ ಪುಂಡರೀಕಾಕ್ಷನೇ, ಪ್ರೇತಕ್ಕೆ ಮೋಕ್ಷವನ್ನು ಕೊಡು, ಸದ್ಗತಿಯನ್ನು ದಯಪಾಲಿಸು ಎಂಬುದಾಗಿ ಪ್ರತಿದಿನ ಶ್ರಾದ್ದದ ಕೊನೆಯಲ್ಲಿಯೂ ಪ್ರಾರ್ಥಿಸಬೇಕು. ಈ ರೀತಿ ಪ್ರಾರ್ಥಿಸಿ ಸ್ನಾನ ಮಾಡಿ ಮನೆಗೆ ಹೋಗಿ ಗೋಗ್ರಾಸವನ್ನು ದನಕ್ಕೆ ತಿನ್ನಿಸಿ ಭೋಜನವನ್ನು ಮಾಡಬೇಕು. ಈ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಹತ್ತು ದಿನದ ಕ್ರಿಯೆಯನ್ನು ನಿರೂಪಿಸುವ ಹನ್ನೊಂದನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.